ಈ ಕಾನ್ವೆಂಟ್ ಶಾಲೆ ಹುಡುಗರನ್ನ ಮತ್ತು ಕನ್ನಡ ಶಾಲೆ ಹುಡುಗರನ್ನ ಜೂಕ್ ಕರ್ಕೊಂಡು ಹೋಗಿದ್ರು. ಜೂ ಅಂದ್ರೆ ಗೊತ್ತಾಕತ್ತಿಲ್ಲ ನಿಮ್ಗೆ, ಮೃಗಾಲಯ. ಅಲ್ಲಿ ಮೃಗಾಲಯದೊಳಗೆ ಕರಡಿ ನೋಡ್ಲಿ ಅಂತ ತಿಳ್ಕೊಂಡು ಅವು ಕಾನ್ವೆಂಟ್ ಶಾಲೆ ಹುಡುಗರು ಮೆತ್ತಗಿರ್ತಾವ ಪಾಪ, ಅವಕ್ಕೆ ಏನು ಗೊತ್ತಿರ್ತೈತೆ ಅವಕ್ಕೆ. ಅವು ಬಟ್ಟೆ ಅಷ್ಟು ಚಂದ ಹಾಕೊಂಡಿರ್ತಾವ, ಅಗದಿ ಸೂಕ್ಷ್ಮ ಇರ್ತಾವ ಅವು. ಇವರು ಕನ್ನಡ ಶಾಲೆ ಹುಡುಗ್ರು ಹಿಂದೆ, ಕಾನ್ವೆಂಟ್ ಶಾಲೆ ಹುಡುಗರು ಮುಂದೆ. ಕರಡಿ ನೋಡ್ರಿ ಅಂದ್ರೆ, ನವಿಲ್ ನೋಡ್ರಿ ಅಂದ್ರೆ, ಜಿಂಕಿ ನೋಡ್ರಿ ಅಂದ್ರೆ, ಇಷ್ಟೆಲ್ಲ ನೋಡ್ಕೊಂತ ಹೋಗೋದ್ರಾಗ ಲಾಸ್ಟ್ನಾಗ ಹುಲಿ ಮಕ್ಕೊಂಡಿತ್ತದು ಪಾಪ. ಆ ಹುಲಿ ಮಕ್ಕೊಂಡಿತ್ತಲ್ಲ, ಅವು ಕಾನ್ವೆಂಟ್ ಶಾಲೆ ಹುಡುಗರು ಏನಂದು, ಏ ಹುಲಿ ಮಕ್ಕೊಂಡೈತಿ don't disturb ಅಂತ ತಿಳ್ಕೊಂಡು ಇಷ್ಟ ಅಂದ್ ಸುಮ್ಮನೆ ಹೊಂಟಿದ್ವು ಅವು. ಇಟ್ಟು ಹೊಂಟಾಗಿ ಇವು ಕನ್ನಡ ಶಾಲೆ ಹುಡುಗರು ಕೇಳ್ಬೇಕಲ್ಲ, ಅವು ಹುಲಿ ಮಲ್ಕೊಂಡೈತೆ ಅಂತ ತಿಳ್ಕೊಂಡು ಸುಮ್ಮನೆ ಹೊಂಟಿದ್ವು ಕಾನ್ವೆಂಟ್ ಶಾಲೆ ಹುಡುಗರು. ಲೇ ನಾವೇನು ಹಂಗ ಬಂದೀವೇನು, ರೊಕ್ಕ ಕೊಟ್ಟು ಬಂದೀವಿ, ಎದು ಕಲ್ಲು ಹೊಡೆದ ಅಂದ್ರೆ ಅಂತ ಅವ್ರು. ನಾವೇನು ಹಂಗ ಬಂದೀವ ಇಲ್ಲಿ ಒಳಗೆ ಕಲ್ಲು ಹೊಡೆದು ಎಬ್ಬಿಸಿ ಅದನ್ನ ನೋಡೇ ಹೋಗೋ ಮಂದಿ ಇದು ಕನ್ನಡ ಶಾಲೆ ಮಂದಿ. ಬಹುತೇಕ ಅವರೆಲ್ಲ ಅಲ್ಲಿ ಹೋಗ್ಯಾರ ನೋಡ್ರಿ, ಹುಟ್ರು ಎಲ್ಲಿ ಹೋದ್ರು ಮರೆ ಅವರು. ಅವ್ರದ್ದು ಹೇಳಕತ್ತ ಕೂಡಲೇ ಎಲ್ಲ ಮಾಯನ ಆದ್ರಲ್ಲ ಅವರು. ಅವ್ರು ಭಾರಿ ಡೇಂಜರ್ ಇರ್ತಾರೆ, ನಿಮ್ಗೆಲ್ಲ ಗೊತ್ತಿರಲಿ. ಈ ಕನ್ನಡ ಶಾಲೆ ಮತ್ತೆ ಇನ್ನು ಅವ್ರ ಮಕ ಹೆಂಗಿರ್ತಾವ್ರಿ ಅಜ್ಜರ, ಅವ್ರ ಆಟಿಟ್ಯೂಡ್ ಹೆಂಗಿರ್ತಾವ ಅಂತ ಕೇಳಿದ್ರೆ ನಿಮ್ಗೆ ಗೊತ್ತಿರಲಿ. ಮನಿ ಬಿಟ್ಟು ಹೊರಗೆ ಹೋಗೋ ಮುಂದೆ ಕಾನ್ವೆಂಟ್ ಶಾಲೆ ಹುಡುಗ ಹೆಂಗಿರ್ತಾರೆ, ಕನ್ನಡ ಶಾಲೆ ಹುಡುಗರು ಹೆಂಗಿರ್ತಾರೆ, ಹಂಗೆ ಸುಮ್ಮನೆ ನಿಮ್ಗೆ ತಿಳಿಯೋಳಿಕೆ ಅಂತ ಹೇಳ್ತೀನಿ ನಾನು. ಮನಿ ಬಿಟ್ಟು ಹೊರಗೆ ಹೋಗ್ಬೇಕಾದ್ರೆ ಕಾನ್ವೆಂಟ್ ಶಾಲೆ ಹುಡುಗರು ಹೆಂಗಿರ್ತಾರೆ ಅಂತ ಮಾಡ್ರಿ ನೀವು. ಅವರು ಟೈ ಹಾಕ್ಕೊಂಡು ಬೂಟ್ ಹಾಕ್ಕೊಂಡು 5 kg bag ಹೊತ್ಕೊಂಡು LKG UKG ಹೋಗಿರ್ತಾವಲ್ಲ, ಆ ಹುಡುಗರು ಹಿಂಗೆ ಹೊರಗೆ ಹೋಗ್ಬೇಕಾದ್ರೆ ನಾಯಿ ಅಲ್ಲಿ ಬರಾಕತ್ತಿದ್ದು ನೋಡಿ ಮಮ್ಮಿ ಅಂತ ಒಳಗೆ ಹೊಂಟೈತಂದ್ರೆ ಕಾನ್ವೆಂಟ್ ಶಾಲೆ ಹುಡುಗ ಅಂತ ತಿಳ್ಕೊಳ್ರಿ ನೀವು. ಏನವ ಮಮ್ಮಿ ಅಂತ ತಿಳ್ಕೊಂಡು ಈ ಕಡೆ ಬರಾಕತ್ತೈತಿ ಅಂತಂದ್ರೆ ಅದು ಕಾನ್ವೆಂಟ್ ಶಾಲೆ ಹುಡುಗ ಅಂತ ತಿಳ್ಕೊಬೇಕು. ಇವ ಒಂದ್ ಏರಿರ್ತೈತಿ, ಒಂದ್ ಇಳಿದಿರ್ತೈತಿ, ಕೈಯಾಗ ಹಿಂಗೆ ಹಾಕೊಂತ ಪಾಟಿ ಚೀಲ ತಗೊಂಡು ಹೋಗೋರ ಬ್ಯಾರೆ, ಇವನು ಸಾಲಿ ಕರ್ಕೊಂಡು ಹೋಗೋರ ಬ್ಯಾರೆ. ಇವ ಹಂಗ ಹೋದ ಮಗನ ಅಲ್ಲ, 4 ಮಂದಿ ಹೊತ್ಕೊಂಡು ಹೋಗಿ ಹಾಕ್ಬೇಕು ಇವನ್ನ. ಇವ ಏನಾದ್ರೂ ಹೊಂಟಾಗ ಇವನ ನೋಡಿ ಅರ್ಧ ಕಿಲೋಮೀಟರ್ ದೂರ ನಾಯಿನ ಓಡಿ ಹೊಂಟೈತೆ ಅಂದ್ರೆ ಇವ ಪಕ್ಕ ಕನ್ನಡ ಶಾಲಿ ಹುಡುಗ ಅಂತಾನೆ ತಿಳ್ಕೊಬೇಕು ನೀವು. ಇವ ಮುಂದೆ ಕುಂತವ ಎಷ್ಟು ಹಾರಾಡಿ ಚಪ್ಪಾಳಿ ಹೊಡಿತೇನ್ರಿ ಇವ. ಬಹುತೇಕ ಇವ ಕನ್ನಡ ಶಾಲಿ ಹುಡುಗ ಇರ್ಬೇಕು ಇವ. ಮತ್ತು ಇತಿಹಾಸದಾಗ ಏನಾದರೂ ದೊಡ್ಡ ಕೆಲಸ ಆಗ್ಯಾವ ಅಂದ್ರೆ ಕನ್ನಡ ಶಾಲಿ ಹುಡುಗರಿಂದನೇ ಆಗ್ಯಾವ. ಮತ್ತು ಅದನ್ನ ನಾವು ಒಪ್ಕೋಬೇಕಾಕತಿ. ಅಂದ್ರೆ ಅದು ಮರಾಠಿಯಾಗಿರಲಿ ಕನ್ನಡದಾಗಿರಲಿ, ಇನ್ನೇನು ಲೋಕಲ್ ಲ್ಯಾಂಗ್ವೇಜ್ನಾಗ ಕಲಿತಿರ್ತಾ ಅಂಥ ಮಕ್ಕಳಿಂದನೇ ದೊಡ್ಡ ದೊಡ್ಡ ಇತಿಹಾಸ ಆಗ್ಯಾವ. ಒಂದು ಸ್ವಲ್ಪ ನಾಳಿಂದ ಹುಡ್ರನ್ನ ಪಡ್ರನ್ನ ಒಂದು ಸ್ವಲ್ಪ ಇದನ್ನು ಮಾಡುವಂಥ ಪ್ರಯತ್ನವನ್ನು ನೀವು ಇಲ್ಲೇ ಕುಂದಿಸ್ಬೇಕು. ಇದನ್ನು ಕೇಳಬೇಕು, ನಿಮ್ಮ ಮಕ್ಕಳನ್ನ ಕರ್ಕೊಂಬರ್ಬೇಕು ನೀವು. ನೀವು ಮನ್ಯಾಗಷ್ಟೇ ನೀವು ದೊಡ್ಡವರಾಟ ಬಂದ್ರಿ, ಮಕ್ಕಳನ್ನ ಕರ್ಕೊಂಬಂದು ಅವ್ರನ್ನ ಆಟಕ್ಕೆ ಬಿಟ್ರಿ ಅಂದ್ರೆ ನಾಳೆ ಏನು ಒಬ್ಬ ವ್ಯಕ್ತಿ ಈ ಪುರಾಣವನ್ನು ಮನ್ಯಾಗ ಕುಂತು ಓದಿಸ್ತಿದ್ರಿ. ಇದನ್ನು ಕುಂತು ಓದ್ಬಾ, ಇದನ್ನು ಪುರಾಣ ಓದ್ಬಾ, ಪುರಾಣ ಪುಣ್ಯಕಥೆಗಳನ್ನು ಓದ್ಬಾ ಅಂತ ಅವ್ರ ಅಜ್ಜ ಅಮ್ಮ ಹಿಂಗೆ ಕುಂತು ಓದಿಸಿದಂಥ ವ್ಯಕ್ತಿ ಮುಂದೆ ಎಷ್ಟರ ಮಟ್ಟಿಗೆ ದೊಡ್ಡವರಾದರು ಅಂತಂದ್ರೆ ಅನೇಕ ಗ್ರಂಥಗಳನ್ನು ಬರೆಯುವಷ್ಟರ ಮಟ್ಟಿಗೆ ದೊಡ್ಡವರಾದರು. ಬಸವ ಪುರಾಣವನ್ನು ಮತ್ತು ಹೊಳ್ಳಿ ಅದನ್ನು ಪರಿಷ್ಕರಣೆಯನ್ನು ಮಾಡಿ ಅದ್ಭುತವಾದಂಥ ಗ್ರಂಥವನ್ನು ಹೊರಗೆ ತಂದಂಥ RC ಹಿರೇಮಠರು ಅನ್ನುವಂಥ ಒಬ್ಬ ದೊಡ್ಡ ವ್ಯಕ್ತಿಗಳು ನಮ್ಮ ನಾಡಿನೊಳಗಾಗಿ ಹೋಗ್ಯಾರ. ಕಾರಣ ಏನು ಅಂತಂದ್ರೆ ಸಣ್ಣವರಿದ್ದಾಗ ಅವ್ರು ಕೊಟ್ಟ ಟ್ರೈನಿಂಗ್ ಹಂಗಿತ್ತು. ನೀವೇನು ಮಾಡ್ತೀರಿ, ಏ ನೀ ಇಲ್ಲೇ ಕೂತ್ಕೋ, ಅವ್ರನ್ನ TV ನೋಡಕ್ಕೆ ಹಚ್ಚಿ ನೀವು ಪುರಾಣ ಕೇಳಕ್ಕೆ ಬಂದ್ರೆ ಯಾರಿಗೂ ಉಪಯೋಗ ಅದ? ಯಾರಿಗೂ ಉಪಯೋಗ ರೀ ಅವರ? ನಿಮ್ಮನ್ನ ಕೇಳಕತ್ತೀನಿ ನಾನು. ಅವ್ವ ಆಯಿ ನಾಳೆ ಬರ್ಬೇಕಾದ್ರೆ ನಿಮ್ಮ ಮಕ್ಕಳನ್ನ ಕರ್ಕೊಂಬರ್ಬೇಕು, ಅವ್ರನ್ನ ಕರ್ಕೊಂಬಂದ್ರೆ ಇಲ್ಲೆಲ್ಲ ಸಿಗ್ತೈತಿ. ಈ ಭೂಲೋಕದೊಳಗೆ ನೋಡ್ರಿ, ಅಗ್ರಹಾರ ಅನ್ನುವಂಥ ಇಂಗ್ಲೇಶ್ವರ ಗ್ರಾಮ, ಇದನ್ನ ತಲೆಯಾಗಿಟ್ಕೋರಿ ಅಂತ ಹೇಳಕತ್ತೀನಿ ನಾನು ನಿಮ್ಗೆ. ನಾಳೆ ಯಾರಾದ್ರೂ ಕೇಳಿದ್ರು ಬಸವ ಪುರಾಣದಾಗ ಏನು ಕೇಳಿದ್ರಪ್ಪ, ಅವ್ರ ತಂದೆ ತಾಯಿ ಹೆಸರು ಗೊತ್ತಿಲ್ಲ ಅಂದ್ರೆ ಏನು ಮಾಡೋದು? ಅವ್ರ ತಂದೆ ಹೆಸರೇನು? ಮಾದರಸ. ಅವ್ರ ತಾಯಿ ಹೆಸರು ಮಾದಲಾಂಬಿಕೆ. ಏನಮ್ಮ? ಹಾ, ಇದನ್ನು ಹುಡುಗರು ನೀವು ಚೆನ್ನಾಗಿ ತಲೆಯಾಗಿಟ್ಕೊಳ್ಬೇಕು. ನಾಳೆ ಒಂದು ದಿವಸ ನಾವು ಕೇಳ್ತೀವಿ, ಕರೆಕ್ಟ್ ಉತ್ತರ ಹೇಳಿದ್ರೆ ಅದಕ್ಕೆ ಪ್ರೈಸ್ ಕೊಡ್ತೀವಿ ನಾವು. ವಿಚಾರ ಮಾಡ್ರಿ, ಮಾದರಸ ಮಾದಲಾಂಬಿಕೆ ಅಗ್ರಹಾರ ಅನ್ನುವಂಥದ್ದು ಒಂದು ಅದ್ಭುತವಾಗಿರತಕ್ಕಂಥ ಏರಿಯಾ ಅದು. ಅಗ್ರಹಾರ ಅಂದ್ರೇನು? ಅನೇಕ ಜ್ಞಾನಿಗಳು ಇರತಕ್ಕಂತಹ, ಬ್ರಾಹ್ಮಣರು ಇರತಕ್ಕಂಥ ಒಂದು ಏರಿಯಾ ಅದು. ಅಗ್ರಹಾರಕ್ಕೆ ಸವಲತ್ತುಗಳು ಹೆಂಗಿದ್ವು ಅಂತಂದ್ರೆ ಅದೊಂಥರ ಸ್ಪೆಷಲ್ ಝೋನ್ ಇದ್ದಂಗೆ ಇರ್ತಿತ್ತು ಅದು. ಅವತ್ತಿನ ಕಾಲಕ್ಕೆ ಅಗ್ರಹಾರ ಅಂದ್ರೆ ಅಲ್ಲಿ ಕೇಂದ್ರಾಡಳಿತ ಪ್ರದೇಶ ಇದ್ದಂಗೆ ಇರ್ತಿದ್ವು ಅವು. ಅಲ್ಲೇ ಯಾರು ಅಂತಿಂಥವ್ರು ಬರುವಂಗಿರಲಿಲ್ಲ, ಅಂತಿಂಥವ್ರು ಒಳಗೆ ಹೇಳ್ದ ಕೇಳ್ದ ಒಳಗೆ ಹೋಗುವಂಗಿರಲಿಲ್ಲ. ಅಗದಿ ಪ್ರೊಟೆಕ್ಟ್ ಏರಿಯಾ ಅಂತಾರಲ್ಲ, ಹಂಗಿತ್ತದ ಅಗ್ರಹಾರ ಅಂತ ತಿಳ್ಕೊಂಡು. ಅಗ್ರಹಾರದೊಳಗೆ ಯಾರು ಬದುಕ್ತಾರ ಅವ್ರಿಗೆ ಯಾರಿಗೆ ಸುಂಕ ಇರಲಿಲ್ಲ, ಯಾರೂ ಟ್ಯಾಕ್ಸ್ ಕಟ್ಟುವಂಗಿರಲಿಲ್ಲ. ಇದು ಬಹಳ ವಿಶೇಷ ಅಗ್ರಹಾರದೊಳಗಿರ್ತಕ್ಕಂಥ ವ್ಯವಸ್ಥೆ. ಅಗ್ರಹಾರದೊಳಗಿರ್ತಕ್ಕಂಥವ್ರು ಎಲ್ಲರೂ ಜ್ಞಾನಿಗಳು, ಒಂದಿಲ್ಲ ಒಂದಿರತಕ್ಕಂತಹ ತರ್ಕವನ್ನು ನಡೀತಾ ಇರ್ತಿತ್ತು. ಅನೇಕ ಮಕ್ಕಳಿಗೆ ಪಾಠ ನಡೀತಿತ್ತು, ವೇದ ನಡೀತಿತ್ತು, ಅನೇಕ ರೀತಿಯಾಗಿರ್ತಕ್ಕಂಥ ಋಷಿಮುನಿಗಳು ಅಲ್ಲಿರ್ತಿದ್ರು. ಅನೇಕ ವಿದ್ವನ್ಮನಿಗಳೆಲ್ಲ ಪಂಡಿತರು ಒಟ್ಟಾಗಿರ್ತಕ್ಕಂಥ ಕ್ಷೇತ್ರಕ್ಕೆ ಅಗ್ರಹಾರ ಅಂತ ಕರೀತಾರ. ಏನೋ ಎಲ್ಲ ಪಂಡಿತರು ಒಂದಾ ಜಗದಾಗಿರುವಂತಹ ಕಾರಣಕ್ಕೆ ಅದಕ್ಕೆ ಅಗ್ರಹಾರ ಅಂತ ಕರೀತಾರೆ. ಆ ಅಗ್ರಹಾರದ ಮುಖ್ಯಸ್ಥ ಯಾರಾಗಿದ್ರು ಅಂತಂದ್ರೆ ಅವರು ಮಾದರಸ ಆಗಿದ್ರು. ಅಲ್ಲಿರೋರೆಲ್ಲರೂ ಪಂಡಿತರೇ. ಪಂಡಿತರಿಗೆ ಮುಖ್ಯಸ್ಥ ಆಗ್ಬೇಕಾದ್ರೆ ಇವ್ರು ಎಷ್ಟು ದೊಡ್ಡ ಪಂಡಿತರಿದ್ರು ಅನ್ನುವಂಥದ್ದು ಬಹಳ ಮುಖ್ಯ. ಹಾಗಾಗಿ ಎಲ್ಲ ವೇದಗಳನ್ನ ಬಲ್ಲಿದಾತರು, ಎಲ್ಲ ಶಾಸ್ತ್ರಗಳನ್ನ ಬಲ್ಲಿದಾತರು. ಆ ಅಗ್ರಹಾರದ ಮುಖ್ಯಸ್ಥ ಆಗಿದ್ರಲ್ಲ, ಅವರಿಗೆ ಒಂದು 10 ವರ್ಷದ ಹಿಂದೆ ಒಂದು ಹೆಣ್ಣು ಮಗು ಹುಟ್ಟಿತ್ತು, ನಾಗಲಾಂಬಿಕೆ ಅಂತ ಒಂದು ಹೆಣ್ಣು ಮಗು ಆಗಿತ್ತು. ಹೆಣ್ಣು ಮಗು ಆದ ನಂತರದಲ್ಲಿ ಮನೆಯಾಗಿರ್ತಕ್ಕಂಥವ್ರು ಎಲ್ಲರಿಗೂ ನೀವು ಇವತ್ತು ಭಾಳ ಮಂದಿಗೆ ನೋಡ್ರಿ, ನೀವು ಹೆಣ್ಣು ಮಕ್ಕಳು ಹುಟ್ಟಿದ್ರೆ ಭಾಳ ಮಂದಿಗೆ ತಾಸರ ಆಗ್ತದೆ. ಇದ ಮಹಾರಾಷ್ಟ್ರದೊಳಗೆ ಹೆಣ್ಣು ಮಕ್ಕಳ ಸಂಖ್ಯೆ ಭಾಳ ಕಡಿಮೆ ಐತಿ, ನಿಮ್ಗೆ ಗೊತ್ತಿರಲಿ. ಹೆಣ್ಣು ಮಕ್ಕಳ ಸಂಖ್ಯೆ ಭಾಳ ಕಮ್ಮಿ ಐತಿ, ಪುರುಷರಿಗಿಂತ ಹೆಣ್ಮಕ್ಳು ಭಾಳ ಕಮ್ಮಿ ಅದಾರ ಮಹಾರಾಷ್ಟ್ರದಾಗ. ಇಲ್ಲೇ ಮಹಾರಾಷ್ಟ್ರದೊಳಗೆ ನಿಮ್ಗೆ ನಡೆದ ಘಟನೆ ಹೇಳ್ತೀನಿ ನಾನು. ಒಬ್ಬ ತಾಯಿ ತನ್ನ ಮಗಳಿಗೆ ಮೊದಲೇಕನ ಹೆಣ್ಣು ಹುಟ್ಟುತ್ತ ಅನ್ನುವಂಥದ್ದು ಗೊತ್ತು ಮಾಡಿಕೊಂಡು ಆ ಹೆಣ್ಣನ್ನು ಹೊಟ್ಟೆಯೊಳಗನ ಕೊಲ್ಲಬೇಕಂತ ಹೋದ ಘಟನೆ ಸಾವಿರಾರು ಅದಾವು. ನಮ್ಮ ಕರ್ನಾಟಕದಾಗ ಅದಾವು, ಮಹಾರಾಷ್ಟ್ರದಾಗ ಅದಾವು. ಒಬ್ಬ ಹೆಣ್ಣು ಮಗಳಿಗೆ ಹೆಣ್ಣು ಹುಟ್ಟೈತೆ ಅನ್ನುವಂಥ ಕಾರಣಕ್ಕೆ ಹೊಟ್ಯಾಗ ಕೊಲ್ಲುವಂಥ ಪ್ರಯತ್ನ ನಡೀತೈತಿ, ಭ್ರೂಣ ಹತ್ಯೆ ಅಂತಂದ್ರೆ ಅದು ಜಗತ್ತಿಗೆ ಬಂದಿಲ್ಲ. ಯಾರು ತಪ್ಪೈತದು? ಯಾರೇನು ಬೇಡ್ಕೊಂಡಾರ ನಾ ಹೆಣ್ಣಾಗಿ ಹುಟ್ಟಬೇಕು, ನಾನು ಗಂಡಾಗಿ ಹುಟ್ಟಬೇಕು ಅಂತ ತಿಳ್ಕೊಂಡು ಯಾರು ಅನ್ಕೊಂಡ್ರೆ ನಮ್ಮ ಜಗತ್ತಿನೊಳಗೆ ಪ್ರಸಾದ ಎಷ್ಟೋ ಮಂದಿ ಮಕ್ಕಳೇ ಇಲ್ಲ, ಮಕ್ಕಳಿಲ್ಲ ಅಂತ ತಿಳ್ಕೊಂಡು ಎಷ್ಟು ಮಂದಿ ಬಡದಾಡೋರು ಅಂತ ಮಾಡ್ರಿ ನೀವು. ಮಕ್ಕಳಿಲ್ಲ ಅಂತ ತಿಳ್ಕೊಂಡು ಅನೇಕ ದೇವರ ಹರಿಕೆಯನ್ನು ಹೊತ್ತವ್ರು ಭಾಳ ಮಂದಿ ಕಾಣ್ತೀವಿ ನಾವು. ಸಿಕ್ಕಾಪಟ್ಟಿ ದೇವ್ರ ಹತ್ರ ಹೊಕ್ಕಾರ, ಸಿಕ್ಕಾಪಟ್ಟಿ ದವಾಖಾನೆ ಹತ್ರ ಹೊಕ್ಕಾರ, ಇಷ್ಟೆಲ್ಲ ಆದ್ರೂ ಸಹಿತ ಮಕ್ಕಳು ಭಾಗ್ಯ ಇಲ್ಲ ಅಂತ ತಿಳ್ಕೊಂಡು ಕೊರಗ್ತಾರ, ಸೊರಗ್ತಾರ, ನೊಂದ್ಕೊಳ್ತಾರ.
ಇಷ್ಟೆಲ್ಲ ಮಂದಿ ಮಧ್ಯದೊಳಗೆ ಹೆಣ್ಣರಾಗಲಿ ಗಂಡರಾಗಲಿ ಪರಮಾತ್ಮನ ಪ್ರಸಾದ ಒಂದು ಬಂದೈತಿ. ಬಂದಿದ್ದ ಹೆಣ್ಣರೇ ಇರಲಿ ಗಂಡರೇ ಇರಲಿ, ಅದನ್ನು ಸ್ವೀಕಾರ ಮಾಡುವಂಥ ಮನೋಭಾವ ಇರಬೇಕಲ್ಲ, ಅದನ್ನು ನಾವೆಲ್ಲರೂ ಕಲ್ಕೊಳ್ಬೇಕಾಗ್ತದೆ. ಇತ್ತಿತ್ತಾಗ ಕಾಲಮಾನ ಭಾಳ ಸೂಕ್ಷ್ಮ ಆಗ್ಯದ, ಕಾನೂನು ಭಾಳ ಸ್ಟ್ರಾಂಗ್ ಆಗ್ಯದ. ಯಾವ ದವಾಖಾನೆ ಒಳಗೂ ಸಹಿತ ಮೊದಲ ಇದು ಹೆಣ್ಣೈತೋ ಗಂಡ ಐತೋ ಅಂತ ತಿಳ್ಕೊಂಡು ಯಾರೂ ಪತ್ತೆ ಹಚ್ಚೋದಿಲ್ಲ. ಹೀಗಾಗಿ ತಾವೆಲ್ಲ ಮಹಿಳಾ ಸಂಕುಲದೊಳಗಿರ್ತಕ್ಕಂಥ ತಾಯಂದ್ರೆ ಇಂಥದ್ರ ಬಗ್ಗೆ ಗಮನ ಕೊಡಬೇಕು. ನಾನೊಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಜನಕ್ಕೆ ನಾವು ಅಡ್ಡಿ ಹಾಕಿವಿ ಅಂತಂದ್ರೆ ವಿಚಾರ ಮಾಡ್ಕೊಳ್ಬೇಕು. ಎಷ್ಟೋ ಕುಟುಂಬಗಳಲ್ಲಿ ವರದಕ್ಷಿಣೆ ಸಲುವಾಗಿ ಹೆಣ್ಮಕ್ಳನ್ನು ಸುಟ್ಟವ್ರದಾರ, ಹೆಣ್ಮಕ್ಳು ಹುಟ್ಟೋದಕ್ಕಿಂತ ಮುಂಚೆಗೆ ಅದನ್ನು ಸುಟ್ಟವ್ರದಾರ. ಇಂಥ ಟೈಮ್ದೊಳಗೆ ನಾವೆಲ್ಲ ವಿಚಾರ ಮಾಡ್ಕೊಳ್ಬೇಕು. ಮನೆಯಾಗಿದ್ದ ಹೆಣ್ಮಗಳನ್ನು ಸಹಜವಾಗಿ ಎಲ್ಲರಿಗೂ ಇರುವುದಲ್ಲ. ಹೌದು, ನಾವು ನೋಡಿದ್ರೆ ಬ್ರಾಹ್ಮಣರ, ನಾಳೆ ನಾವು ಸತ್ತ ಮೇಲೆ ನಮಗೆ ತರ್ಪಣ ಕೊಡೋರು ಯಾರು, ನಮಗೆ ಪಿಂಡ ಹಾಕೋರು ಯಾರು, ಹೆಣ್ಣು ಮಗಳಂತೂ ಮಾಡಕ್ಕೆ ಬರೋದಿಲ್ಲ, ನನ್ನ ವಂಶಕ್ಕೆ ಒಂದು ಗಂಡು ಮಗು ಆದ್ರೆ ಎಷ್ಟು ಚಲೋ ಇರ್ತಿತ್ತಲ್ಲ ಅಂತ ತಿಳ್ಕೊಂಡು ಅವರು ಕೂಡ ಭಾಳ ಮನಸ್ಸು ನೋಡೋಣ ಅಂದ್ಕೊಂತಿದ್ರು. ಕಂಡು ಕಂಡವ್ರನ್ನೆಲ್ಲ ಕೇಳೋರ್ರಿ, ನಮಗೊಂದು ಗಂಡು ಮಗು ಆದ್ರೆ ಏನು ಮಾಡಬೇಕು, 10 ವರ್ಷದ ಹಿಂದೆ ಒಂದು ಮಗು ಆಗೈತಿ ಮತ್ತೆ ಆಗೇ ಇಲ್ಲ, ನನಗೊಂದು ಗಂಡು ಮಗು ಬೇಕಾಗ್ಯದ ಅಂತ ತಿಳ್ಕೊಂಡು ಮನೆಗೆ ಬರೋರು, ಮಠಕ್ಕೆ ಹೋಗೋರು, ಯಾರು ಪಂಡಿತರದಾರ ಅವ್ರ ಹತ್ರ ಕೇಳೋರು, ಏನಾದ್ರೂ ಔಷಧಿ ಇದ್ರೆ ಹೇಳ್ರಿ ತಗೋತೀವಿ ಅಂತ ಅನ್ನೋರು. ಒಂದು ಮಕ್ಕಳಾಗ್ಲಕ್ಕೆ ಕಾರಣ ಒಂದು ಗಂಡನಲ್ಲಿರೋ ದೋಷ ಇರಬೇಕು, ಒಂದು ಹೆಂಡತಿಯಲ್ಲಿರೋ ದೋಷ ಇರಬೇಕು. ಇವತ್ತು ಅನೇಕ ದವಾಖಾನೆ ಒಳಗೆ ಅದಕ್ಕೆ ಔಷಧಿ ಕೊಡುವಂಥದ್ದು ಅದನ್ನು ಇದನ್ನು ಮಾಡ್ತಾರೆ. ಆದರೂ ಕೆಲವು ಮಂದಿಗೆ ನಂಬಿಕೆ ಏನು ಅಂತಂದ್ರೆ, ತಂದೆ ತಾಯಿಗಳಾಗಿರ್ತಕ್ಕಂಥವ್ರು ಮಕ್ಕಳು ಬೇಕಂತ ತಿಳ್ಕೊಂಡು ಹೆಚ್ಚು ಗುಡಿಗುಡಾರವನ್ನು ಸುತ್ತಾರೆ, ಅರಳಿ ಕಟ್ಟಿ ಹೋಗಿ ದಾರ ಕಟ್ಟಿ ಬರ್ತಾರೆ. ಯಾರು ಏನು ಹೇಳಿದ್ರು ತಾಯಂದ್ರು ಮಾಡಕ್ಕೆ ರೆಡಿಯಾಗಿರ್ತಾರೆ. ಕೆಲವು ಮಂದಿ ಸ್ವಾಮಿಗಳ ಹತ್ರ ಬರ್ತಾರೆ, ಅಜ್ಜರ ನಮಗೆ ಮಕ್ಕಳಾಗ್ಬೇಕ್ರಿ, ಮಕ್ಕಳಾಗ್ಬೇಕಂತ ಅಜ್ಜರ ಹತ್ರ ಬರ್ತಾರೆ. ಮತ್ತು ಮಕ್ಕಳಾಗ್ಬೇಕಂತ ಬಂದಾಗ ಅಜ್ಜರ ಏನಾರು ಆಶೀರ್ವಾದ ಮಾಡಬೇಕಲ್ರಿ ಅವ್ರಿಗೆ. ಆಯ್ತಪ್ಪ ಅಕ್ಕವಂತಾರ ಹೇಳಬೇಕು, ಏನಾರು ಹೇಳ್ಬೇಕು, ಮತ್ತು ಸಮಾಧಾನಕರ ಹೇಳ್ಬೇಕಲ್ಲ. ಒಬ್ಬ ಬಂದು ಗುರುವಿನ ಹತ್ರ ಕೇಳ್ಕೊಂಡ, ಅಜ್ಜಾರ ನನಗಿನ್ನೂ ಮಕ್ಕಳಾಗಿಲ್ರಿ ಅಂದವ. ಮಕ್ಕಳಾಗಿಲ್ಲ ಅಂದ ಕೂಡಲೇನ ಅವಾಗ ಅವ್ರ ಅಜ್ಜಾರಂದ್ರು, ಒಂದು 5 ಅಮಾಶಿ ಮಠಕ್ಕೆ ನಡ್ಕೋಪ ನೀನು, ಚಂದ ಬಂದು ಹೋಗಿ 5 ಅಮಾಶಿ ಒಟ್ಟ ತಪ್ಪಿಸ್ಬೇಡ, ಮಕ್ಕಳಕ್ಕವ ಅಂದ್ರೆ ಅವ್ರು. ಮಕ್ಕಳಕ್ಕವ ಅಂದ ಕೂಡಲೇನ 5 ಅಮಾಶಿ ಬಂದ, 5 ಅಮಾಶಿ ಆದ್ಮೇಲೆ 6ನೇ ಅಮಾಶಿ ಮತ್ತೆ ಬಂದ, ಇನ್ನೂ ಏನು ಸುದ್ದಿಲ್ರಿ ಅಂದವ. ಗುರುಗಳು ಮತ್ತೆ ಬಂದು ಅವರು ಮತ್ತೆ ವಿಚಾರ ಮಾಡಿ ಹೇಳಿದ್ರು, ಒಂದು ಅಂತರ್ಗಾಯಿ ತೊಗೊಂಬ, ಮಂತ್ರಿಸಿ ಕೊಡ್ತೀನಿ ನಿನಗೆ, ಮಕ್ಕಳಕ್ಕವ ಅಂದ್ರೆ ಅವರು. ಮತ್ತೆ ಹೊಳ್ಳಿ ಅಂತರ್ಗಾಯಿ ತೊಗೊಂಡು ಬಂದ, ಅಂತರ್ಗಾಯಿ ಕೊಟ್ಟು ಮತ್ತೊಂದು 10 ತಿಂಗಳು ಬಿಟ್ಟು ಮತ್ತೆ ಬಂದಾನ. ಅಜ್ಜಾರ ಇನ್ನೂ ಏನು ಸುದ್ದಿನೇ ಇಲ್ರಿ ಅಂತ. ಅವಾಗ ಅವ್ರಂದ್ರು, ಹಂಗಂದ್ರೆ ಇಷ್ಟಕ್ಕೆ ಬರ್ಬೇಕಾದ್ರೆ ಒಂದು 5 ಉತ್ತತ್ತಿ ತೊಗೊಂಬ, 5 ಉತ್ತತ್ತಿ ಮಂತ್ರಿಸಿ ಕೊಡ್ತೀನಿ, ಅವ್ನು ತಿನ್ನು, ಮಕ್ಕಳಕ್ಕವ ಅಂದ್ರೆ ಅವ್ರು. ಮತ್ತೊಂದು 10 ತಿಂಗಳು ಬಿಟ್ಟು 5 ಉತ್ತತ್ತಿ ತೊಗೊಂಬಂದಾನ, 10 ತಿಂಗಳಾದ್ಮೇಲೆ ಮತ್ತೆ ಬಂದಾನ, ಅಜ್ಜರ ವರ್ಕ್ ಆಗಿಲ್ರಿ ಅಂದವ. ಅಜ್ಜರ ತಲೆ ಕೆಡ್ತು, ಉತ್ತತ್ತಿ ಕೊಟ್ಟಾಗನೂ ವರ್ಕ್ ಆಗುವಲ್ಲು, ಅಂತರ್ಗಾಯಿ ಕೊಟ್ಟಾಗನೂ ವರ್ಕ್ ಆಗುವಲ್ಲು, 5 ಅಮಾಶಿ ಬಂದಾಗನೂ ವರ್ಕ್ ಆಗುವಲ್ಲು. ಇದ್ರ ಮೊದಲ ಕೇಳಬೇಕಾಗಿತ್ತು ಅವ್ರ ಪ್ರಶ್ನೆ. ಅಲ್ಲೋ ಅಮಾಶೆ 5 ಅಮಾಶಿ ಬಾ ಅಂದಾಗ ಒಬ್ಬನ ಬಂದಿ, ಉತ್ತತ್ತಿ ತಗೊಳ್ಬೇಕಾದ್ರೂ ಒಬ್ಬನ ಬಂದಿ, ಮತ್ತು ಅಂತರ್ಗಾಯಿ ತೊಗೊಳ್ಬೇಕಾದ್ರೂ ಒಬ್ಬನ ಬಂದಿ, ನಿನ್ನ ಹೆಂಡ್ತಿರ ಎಲ್ಲಿ ಅದಾಳ ಅಂದ್ರೆ ನನಗಿನ್ನೂ ಮದುವೆನೇ ಆಗಿಲ್ಲ ಅನ್ಬೇಕಾವ.
ಮದುವೆ ಆಗಲಾರದನ ಮಕ್ಕಳು ಕೇಳುವಂತ ಶಿಷ್ಯ ಹೆಂಗಿರ್ಬೇಕು, ಅದಕ್ಕೆ ಆಶೀರ್ವಾದ ಮಾಡುವಂತ ಗುರು ಹೆಂಗಿರ್ಬೇಕು, ಅದನ್ನ ಹೇಳಿದ್ರು. ಹೇಳಬಲ್ಲಡೆ ಗುರು, ಕೇಳಬಲ್ಲಡೆ ಶಿಷ್ಯ, ಹೇಳಲು ಕೇಳಲು ಅರಿಯದ ಗುರು ಶಿಷ್ಯರ ಮೇಳವೆಂತಂದ ಸರ್ವಜ್ಞ. ನನಗೆ ಹೇಳಾಕ್ ಬರ್ಬೇಕು, ನಿಮಗ ನಿಮ್ಮನ್ನ ಕೇಳಾಕತ್ತೀನಿ ನಾನು. ನನಗೆ ಹೇಳಾಕ್ ಬರ್ಬೇಕು, ನಿಮಗ್ ಕೇಳಾಕ್ ಬರ್ಬೇಕು. ನನಗೆ ಹೇಳಾಕ್ ಬಂದ್ರೆ ನಾ ಗುರು ಹಾಕಿನಿ, ನಿಮಗೆ ಕೇಳಾಕ್ ಬಂದ್ರೆ ಇದಕ್ಕೆ ಯಾಕೆ ದಿವಸ ಬಂದ್ ಬಂದ್ ಪುರಾಣ ಕೇಳಬೇಕು ಅಂತಂದ್ರೆ ನಿಮ್ಗೆ ಗೊತ್ತಿರ್ಲಿ. ಇದು ದಿವಸ ಬಂದ್ ಪುರಾಣ ಕೇಳ, ಅರ್ಧಂಬರ್ಧ ಕೇಳಿದ್ರೆ ಅರ್ಧಂಬರ್ಧ ತಿಳ್ಕೊಂತೀರಿ. ಇವತ್ತು ಹೇಳಿದ್ ನಾಳೆ ಬರಂಗಿಲ್ಲಲ್ಲ ಪುರಾಣದಾಗ. ಇವತ್ತು ಹುಟ್ಟಿದ ಅಂತ ಬಂದ್ರೆ ನಾಳೆ ಮತ್ತೆ ಮುಂದೆ ಏನಾಕೈತೆ ಅಂತಾನೆ ಬರ್ತೈತಿ. ಇವತ್ತು ನಾ ಮಾದಲಾಂಬಿಕೆ ಮಾದರಸ ಅಂತ ತಿಳ್ಕೊಂಡು ಹೇಳಿದೆ, ಇದನ್ನ ಅರ್ಧಂಬರ್ಧ ಕೇಳ್ಕೊಂಡ್ರೆ ಏನಾಕೈತಿ? ಅರ್ಧಂಬರ್ಧ ಕೇಳ್ಕೊಂಡ್ರೆ ಯಾವ ವಿದ್ಯೆನೂ ಜಲ್ದಿ ತಲೆಯಾಗ ಹೋಗಂಗಿಲ್ಲ. ಇದನ್ನ ತಲೆಯಾಗ ಇಟ್ಕೊಳ್ರಿ ನೀವು. ಹಾಗಾಗಿ ಅರ್ಧಂಬರ್ಧ ಕೇಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಕ್ಕೆ ಹೋಗ್ಬೇಡ್ರಿ. ಇದು ಎಷ್ಟು ದಿವಸ ಪ್ರವಚನ ನಡೀತದ, ಒಂದು ದಿವಸನೂ ಬಿಡ್ಲಾರ್ದಂಗೆ ಬರಬೇಕು. ಅವಸರದಾಗ ಯಾವಾಗಾರ ಒಮ್ಮೆ ಅನುಕೂಲ ಆದಾಗ ಹೋಗೋನು, ಅನುಕೂಲ ಇದ್ದಾಗ ನೋಡೋನು, ಯಾವಾಗಾರ ಒಮ್ಮೆ ವಿಶೇಷ ಕಾರ್ಯಕ್ರಮ ಇದ್ದಾಗ ಹೋಗೋನು, ಇಂಥ ಭಾವನೆ ಇಟ್ಕೊಳಕ್ಕೆ ಹೋಗ್ಬಾರ್ದು. ಅರ್ಧಂಬರ್ಧ ಕೇಳಿದ್ರೆ ಏನಾಕೈತೆ ಅನ್ನೋದಕ್ಕೆ ಒಂದು ಸುಣ್ಣ ಚುಟು ಕೇಳ್ತೀನಿ ನಾನು. ಅರ್ಜೆಂಟ್ನೊಳಗೆ ಒಬ್ಬ ಹೆಣ್ಮಗಳು ಒಬ್ಬ ಮಗನ ಮದುವೆ ಮಾಡ್ಬೇಕಾಗೈತಿ. ಮದುವೆ ಮಾಡ್ಬೇಕಾದಂಥ ಟೈಮ್ದೊಳಗೆ ಇವತ್ತಿನ ದಿನಮಾನದಾಗ ಕಷ್ಟ ಭಾಳ ಮದುವೆ ಮಾಡೋದು. ಎಷ್ಟು ಕಷ್ಟ ಅಂತ ಮಾಡ್ರಿ ನೀವು, ಭಯಂಕರ ಕಷ್ಟ. ಹೋಗಿ ಲಗ್ನ ಪತ್ರ ಕೊಡಬೇಕು, ಅವ್ರ ಮನೆಗೆ ಕರ್ಕೊಂಬರ್ಬೇಕು, 10 ಸಲ ಅಡ್ಡಾಡಬೇಕು, ಭಾಳ ಕೆಲಸ ಇರ್ತಾವೆ. ಒಟ್ಟು ಮದುವೆ ಅಂದ್ರೆ ಭಯಂಕರ ದೊಡ್ಡ ಕಷ್ಟದ ಕೆಲಸ. ಈಗ ಅರ್ಜೆಂಟ್ನ್ಯಾಗನ ಮದುವೆ ಫಿಕ್ಸ್ ಆಗೈತೆ ಹೆಣ್ಮಗಳದು, ಗಂಡರ ಇಲ್ಲ, ಮಗನ ಮದುವೆ ಮಾಡ್ಬೇಕಾಗೈತಿ. ಅರ್ಜೆಂಟ್ನ್ಯಾಗನ ಎಲ್ಲ ಮಾಡ್ಬೇಕಾಗೈತಿ. ಅವಸರ ಅವಸರದಾಗನ ಒಂದಿತ್ತು ಒಂದಿಲ್ಲ ಹೆಂಗಾರ ಮಾಡಿ ಮುಗಿಸೇ ಬಿಡ್ಬೇಕಂತ ವಿಚಾರ ಮಾಡ್ಯಾಳ. ವಿಚಾರ ಮಾಡಿ ಏನು ಮಾಡ್ಬೇಕು, 5-10 ದಿವಸದಾಗ ಮದುವೆ ಕಾರ್ಡೆಲ್ಲ ಮನೆ ಮನೆ ಮುಟ್ಟಿಸ್ಬೇಕಾಗೈತಿ. ಈಗ ಯಾರ ಕೈ ಕೊಟ್ಟು ಹೋದ್ರೆ ನಡಿತೈತೇನು ಮದುವೆ ಕಾರ್ಡ್? ಸ್ವತಃ ಅವರ ಬಂದು ಮನೆ ಮಠ ಬಂದು ಚಾ ಕುಡಿದು ಹೋದ್ರೆ ಮತ್ತೆ ಮದುವೆ ದಿವಸ 5 ಸಲ ಅಡ್ಡಾಡ್ಬೇಕು.